ಆ ಕುರಿತಂತೆ ತಮ್ಮ ಅಭಿಪ್ರಾಯ?
ಅದು ಹಿಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ, ಬಹಳ ಪ್ರಮುಖವಾದಂತ ಸ್ಥಾನಮಾನಗಳನ್ನ ಹೊಂದಿದ್ದಂತವರೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರಾಗಿದೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದ್ರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ಯಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ ಲ್ಯಾಂಡ್ ಗಳನ್ನ ಇವತ್ತು ಪಾಣಿ ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ, ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂತ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು.
ಆ ಕುರಿತಂತೆ ತಮ್ಮ ಅಭಿಪ್ರಾಯ?
ಅದು ಹಿಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ, ಬಹಳ ಪ್ರಮುಖವಾದಂತ ಸ್ಥಾನಮಾನಗಳನ್ನ ಹೊಂದಿದ್ದಂತವರೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರಾಗಿದೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದ್ರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ಯಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ ಲ್ಯಾಂಡ್ ಗಳನ್ನ ಇವತ್ತು ಪಾಣಿ ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ, ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂತ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು.
ಆ ಕುರಿತಂತೆ ತಮ್ಮ ಅಭಿಪ್ರಾಯ?
ಅದು ಹಿಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ, ಬಹಳ ಪ್ರಮುಖವಾದಂತ ಸ್ಥಾನಮಾನಗಳನ್ನ ಹೊಂದಿದ್ದಂತವರೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರಾಗಿದೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದ್ರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ಯಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ ಲ್ಯಾಂಡ್ ಗಳನ್ನ ಇವತ್ತು ಪಾಣಿ ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ, ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂತ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು.
ಆ ಕುರಿತಂತೆ ತಮ್ಮ ಅಭಿಪ್ರಾಯ?
ಅದು ಹಿಂದಿನ ದಿನಗಳಲ್ಲಿ ಹಲವಾರು ರಾಜ್ಯದ ರಾಜಕಾರಣದಲ್ಲಿ ಇರ್ತಕ್ಕಂಥ ರಾಜಕಾರಣಿಗಳೇ, ಬಹಳ ಪ್ರಮುಖವಾದಂತ ಸ್ಥಾನಮಾನಗಳನ್ನ ಹೊಂದಿದ್ದಂತವರೇ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ವಕ್ಫ್ ಆಸ್ತಿಯನ್ನ ಲೂಟಿ ಮಾಡಿದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹಿರಾಗಿದೆ. ಅದ್ರ ಬಗ್ಗೆ ಏನ್ ಆಕ್ಷನ್ ತಗೊಂಡಿದ್ದೀರಿ ಇಲ್ಲಿವರೆಗೆ? ಅದ್ರ ಬಗ್ಗೆ ಯಾರ ಮೇಲಾದ್ರೂ ಆಕ್ಷನ್ ತಗೊಂಡಿದ್ಯಾ? ಅದಕ್ಕೂ ಮೊದಲು ಆಕ್ಷನ್ ತಗೋಬೇಕಲ್ಲ. ಇಲ್ಲಿ ರೈತರು ಐವತ್ತು ವರ್ಷ ನೂರು ವರ್ಷದಿಂದ ಕಲ್ಟಿವೇಶನ್ ಮಾಡ್ತಿರ್ತಕ್ಕಂಥ ಲ್ಯಾಂಡ್ ಗಳನ್ನ ಇವತ್ತು ಪಾಣಿ ಬದಲಾವಣೆ ಮಾಡಿ, ಖಾತೆ ಬದಲಾವಣೆ ಮಾಡಿ, ಯಾರು ನಿಮಗೆ ಪವರ್ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ? ಇದು ರಾಜ್ಯದಲ್ಲಿ ಅಶಾಂತಿಯ ವಾತಾವರಣವನ್ನು ಉಂಟು ಮಾಡತಕ್ಕಂಥ ಒಂದು ಸರ್ಕಾರದಿಂದ ಆಗಿರ್ತಕ್ಕಂಥ ಒಂದು ದೊಡ್ಡ ಮಹಾನ್ ಅಪರಾಧ. ಇದನ್ನ ಇಲ್ಲಿವರೆಗೆ ಎಳೆದಿದ್ದೇ ತಪ್ಪು. ಸರ್ಕಾರಕ್ಕೆ ಈಗಲೂ ಈಗಲೂ ಎಚ್ಚರಿಕೆ ಕೊಡ್ತೇನೆ, ಸ್ಪಷ್ಟವಾದಂತ ನೀತಿಯನ್ನ ಜನತೆ ಮುಂದೆ ಇಡಿ. ಇದು ನಾನು ಹೇಳ್ತಕ್ಕಂಥದ್ದು.
ಆ ಕುರಿತಂತೆ ತಮ್ಮ ಅಭಿಪ್ರಾಯ?